ನಮಸ್ಕಾರ, ಇದು ಸದನ ಸಮೀಕ್ಷೆ. ನಾನು Shashidhar Bhat. ರಾಜ್ಯ ವಿಧಾನಮಂಡಲದ ಅಧಿವೇಶನದ ನಾಲ್ಕನೇ ದಿನ ಇವತ್ತು. ಸೊ ಇವತ್ತಿನ ದಿನ ಅಂತಂದರೆ ಒಂದು ರೀತಿಯಲ್ಲಿ ಎಚ್.ಡಿ. ಕುಮಾರಸ್ವಾಮಿಯವರ ದಿನ ಅಂತ. ಕುಮಾರಸ್ವಾಮಿಯವರು ರೆಗ್ಯುಲರ್ ಆಗಿ ಸದನಕ್ಕೆ ಬರುವವರಲ್ಲ. ಅವರು ಬಂದರೆ ಒಂದು ಉದ್ದೇಶ ಇರುತ್ತೆ, ಬರದಿದ್ದರೆ ಒಂದು ಉದ್ದೇಶ ಇರುತ್ತೆ. ಸೊ ಇವತ್ತು ಅವರು ಒಂದು ಉದ್ದೇಶವನ್ನು ಇಟ್ಟುಕೊಂಡೇ ಬಂದಿದ್ದರು. ಅದು ಏನು ಅನ್ನೋದನ್ನು ನಾನು ವಿವರಿಸ್ತೀನಿ. ಅದಕ್ಕೂ ಮೊದಲು ಇವತ್ತೇನು ಕಲಾಪ ಪ್ರಶ್ನೋತ್ತರ ವೇಳೆಯೊಂದಿಗೆ ಪ್ರಾರಂಭ ಆಯಿತು. ಪ್ರಶ್ನೋತ್ತರ ವೇಳೆಯೂ ಕೂಡ ಹಲವು ಕಾರಣಕ್ಕಾಗಿ ಮಹತ್ವವನ್ನು ಪಡೆದಿತ್ತು. ಮೊದಲನೇದಾಗಿ 15 ಪ್ರಶ್ನೆಗಳಿಗೂ ಇವತ್ತು ಉತ್ತರ ದೊರಕಿತ್ತು ಅಂತ. 15 ಪ್ರಶ್ನೆಗಳಿದ್ದು 15 ಪ್ರಶ್ನೆಗಳಿಗೂ ಉತ್ತರ ದೊರಕಿತು. ಈ 15 ಪ್ರಶ್ನೆಗಳಲ್ಲಿ ಒಂದೆರಡು ಪ್ರಶ್ನೆಗಳು ತುಂಬ ಮಹತ್ವದ್ದಿತ್ತು. ಒಂದು ಇಂಧನ ಇಲಾಖೆಗೆ ಸಂಬಂಧಪಟ್ಟ ಪ್ರಶ್ನೆ. ಇವತ್ತಿನ ಲಿಸ್ಟಿಂಗ್ನಲ್ಲಿ ಇಂದಿನ ಸಚಿವ ಸುನಿಲ್ ಕುಮಾರ್ ಅವರು ಏನು ಹಲವು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರು. ಆ ಉತ್ತರ ಕೊಡುವ ಮೂಲಕ ಅವರು ತಮ್ಮಲ್ಲಿ ಶಕ್ತಿ ಇದೆ ಅನ್ನೋದನ್ನು ತೋರಿಸ್ಕೊಟ್ರು ಅಂತ. ಆದರೆ ಅವ್ರು ಹೇಳಿದ್ದು ಮಾತುಗಳೆಲ್ಲ ಕೆಲವು ಗೌಪ್ಯವಾಗಿದ್ದವು, ಕೆಲವು ಒಂಥರ ಅಡ್ಡಗೋಡೆ ಮೇಲೆ ದೀಪವಾಗಿ ಇತ್ತು. ಭಾಳ ಮುಖ್ಯವಾಗಿ ಇವತ್ತು ಪ್ರಸ್ತಾಪ ಆಗಿದ್ದು ಒಂದು ವಿದ್ಯುತ್ ವಲಯವನ್ನು ಖಾಸಗೀಕರಣಗೊಳಿಸುವ ಬಗ್ಗೆ. ಈ ವಿಚಾರದ ಬಗ್ಗೆ ಒಂದು ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಉತ್ತರ ನೀಡ್ತಾ ಅವರು ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಹೇಳಿದ್ರು. ಆ ಬಗ್ಗೆ ಏನೂ ಇಲ್ಲ, ಅದೇನಿಲ್ಲ, ಕೇಂದ್ರ ಸರ್ಕಾರ ಈ ರೀತಿ ಮಾತನಾಡ್ತಾ ಹೋದರು. ಅದ್ರ ಜೊತೆಗೆ ಈ ಪ್ರೀಪೇಯ್ಡ್ ಏನು ವಿದ್ಯುತ್ ಶುಲ್ಕ ಕಟ್ಟೋದು ಬರ್ತಾ ಇತ್ತಲ್ಲ, ಅದು ಸದಸ್ಯರೊಬ್ಬರು ಪ್ರಸ್ತಾಪ ಮಾಡಿದರು, ಯಶವಂತರಾವ್ ಗೌಡ ಅವರು ಪ್ರಸ್ತಾಪ ಮಾಡಿದ್ದು. ಸೊ ಅದಕ್ಕೆ ಅಂಜಲಿ ನಿಂಬಾಳ್ಕರ್ ಧ್ವನಿಗೂಡಿಸಿದ್ರು. ಹಲವು ಸದಸ್ಯರು ಗ್ರಾಮಾಂತರ ಪ್ರದೇಶದಲ್ಲಿ ವಿದ್ಯುತ್ ಸಮಸ್ಯೆ ಏನಿದೆ ಅದರ ಬಗ್ಗೆ ಮಾತನಾಡಿದ್ರು. ಸೊ ಸುನಿಲ್ ಕುಮಾರ್ ಒಂದು ಹೇಳಿದ್ರು, ಪ್ರೀಪೇಯ್ಡ್ ಬಗ್ಗೆ ಅದು ಕೇಂದ್ರ ಸರ್ಕಾರದ ಸೂಚನೆ ಬಂದಿದ್ದು ನಿಜ, ಆದರೆ ಆ ಬಗ್ಗೆ ನಾವು ಅಂತಿಮ ತೀರ್ಮಾನ ತೆಗೆದುಕೊಂಡಿಲ್ಲ ಅಂತ ಹೇಳ್ತಾನೆ. ಮೊದಲು ನಾವು ಏನು ಯೋಚನೆ ಮಾಡ್ತಿದ್ದೀವಿ, ಯಾವುದು ಈ ಸರ್ಕಾರಿ ಸಂಸ್ಥೆಗಳಿವೆ ಅವರು ಪ್ರೀಪೇಯ್ಡ್ ಶುಲ್ಕವನ್ನು ಕಟ್ಟುವ ಬಗ್ಗೆ, ಕಟ್ಟಿಸ್ಕೊಳ್ಳೋ ಬಗ್ಗೆ ಆಲೋಚನೆ ಮಾಡ್ತಿದ್ದೀವಿ. ಅದರ ಜೊತೆಗೆ ಯಾರು ಟೆಂಪ್ರವರಿಯಾಗಿ ವಿದ್ಯುತ್ ಸಂಪರ್ಕ ಪಡೀತಾರೆ ಅವರಿಗೆ ಪ್ರೀಪೇಯ್ಡ್ ಶುಲ್ಕ ಕೊಡುವ ಬಗ್ಗೆ ಯೋಚನೆ ನಡೀತಿದೆ ಅಂತ ಅಂದರು. ಹಾಗೆ ಸರ್ಕಾರದ 5,000 ಕೋಟಿ ಏನಿದೆ, ಆ 5,000 ಕೋಟಿ ಬಾಕಿ ಉಳ್ಕೊಂಡಿದೆ ಅನ್ನೋ ಮಾತನ್ನು ಕೂಡ ಸುನಿಲ್ ಕುಮಾರ್ ಇಂಧನ ಸಚಿವರು ಹೇಳಿದರು. ಆದರೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗಿದ್ದು ಅಂತಂದರೆ, ಕೇಂದ್ರ ಸರ್ಕಾರ ಏನು ವಿದ್ಯುತ್ ಕ್ಷೇತ್ರವನ್ನು ಖಾಸಗೀಕರಿಸೋದಕ್ಕೆ ಹೊರಟಿದೆ, ಅದಕ್ಕೇನು ರಾಜ್ಯ ಸರ್ಕಾರ ವಿರೋಧ ಮಾಡೋ ಶಕ್ತಿನೂ ಇಲ್ಲ ಬಿಡಿ. ಅದ್ರ ಜೊತೆಗೆ ಇನ್ನೊಂದು ವಿಚಾರ ಭಾಳ ಮುಖ್ಯವಾಗಿ ಪ್ರಸ್ತಾಪ ಸದನದಲ್ಲಿ ಆಗಿದ್ದು ಗ್ರಾಮಾಂತರ ಪ್ರದೇಶದ ಶಾಲೆಗಳ ಬಗ್ಗೆ.
ಸೊ ಹಲವು ಶಾಲೆಗಳಲ್ಲಿ ಇವತ್ತಿನ ದಿನ ಏನಿದ್ದಾರೆ ಶಿಕ್ಷಕರೇ ಇಲ್ಲ ಅನ್ನೋದು, ಅದರಿಂದ 1500 ಶಿಕ್ಷಕರ ನೇಮಕವನ್ನು ಮಾಡೋ ಬಗ್ಗೆ ಆಲೋಚನೆ ಮಾಡಿದ್ದೀವಿ ಅಂತಾದರೂ ಪ್ರಾಥಮಿಕ ಶಿಕ್ಷಣ ಸಚಿವ ನಾಗೇಶ್ ಅವರು. ಹಾಗೆಯೇ ಇನ್ನೊಂದು ವಿಚಾರ ಸದನದಲ್ಲಿ ಪ್ರಸ್ತಾಪ ಆಗಿದ್ದು ಪ್ರಶ್ನೋತ್ತರ ವೇಳೆಯಲ್ಲಿ, ಈ ಅರಣ್ಯ ಪ್ರದೇಶದ ತಾಗಿಕೊಂಡಂತೆ ಏನು ಕೃಷಿ ಭೂಮಿ ಇರುತ್ತೆ ಆ ರೈತರ ಸಮಸ್ಯೆ ಬಗ್ಗೆ ಅದನ್ನು ಚಾಮರಾಜನಗರ ಶಾಸಕರು ನಿರಂಜನ್ ಕುಮಾರ್ ಅವರು ಪ್ರಸ್ತಾಪ ಮಾಡಿದ್ದು. ಸೊ ಏನಾಗುತ್ತೆ ಅಂದರೆ ಭಾಳಷ್ಟು ಸಂದರ್ಭಗಳಲ್ಲಿ ಈ ಅರಣ್ಯ ಪ್ರದೇಶಕ್ಕೆ ಈ ಪಶ್ಚಿಮ ಘಟ್ಟದಲ್ಲಿ ತಾಗಿಕೊಂಡಿರುವ ರೈತರಿರ್ತಾರಲ್ವ, ಅವ್ರಿಗೆ ಕೃಷಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಕಾಡು ಪ್ರಾಣಿಗಳ ಕಾಟ ಇನ್ನೊಂದು ಮತ್ತೊಂದು, ಅದನ್ನು ಸರ್ಕಾರವನ್ನೇ ಖರೀದಿ ಮಾಡಬೇಕು ಅನ್ನೋ ಒತ್ತಾಯ ಕೇಳಿಬಂತು. ಉಮೇಶ್ ಕತ್ತಿ ಈ ಬಗ್ಗೆ ತಾವು ಚರ್ಚೆ ಮಾಡ್ತೀವಿ ಅಂತ ಅಂದರು. ಆದರೆ ಇಡೀ ಇವತ್ತಿನ ಕಲಾಪದ ಬಹಳ ಮುಖ್ಯವಾದ ಅಂಶ ಏನಂದರೆ, ಮೂಲ ವ್ಯಕ್ತಿ ಅಂದರೆ ಅವರು ಸನ್ಮಾನ್ಯ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರು. ಅವರು ಪ್ರಶ್ನೋತ್ತರ ವೇಳೆ ಶೂನ್ಯ ವೇಳೆಯ ನಂತರ ಸ್ಪೀಕರ್ ಅವರ ಸೂಚನೆಯ ಮೇರೆಗೆ ಏನು ನಿನ್ನೆ 69ರ ಅಡಿಯಲ್ಲಿ ಯಾವ ಬೆಲೆ ಏರಿಕೆ ಬಗ್ಗೆ ಚರ್ಚೆ ನಡೆದಿತ್ತೋ ಆ ಚರ್ಚೆಯನ್ನು ಮುಂದುವರಿಸಿದರು ಇವತ್ತು. ಸೊ ಬಹುತೇಕ ಕಾಂಗ್ರೆಸ್ನ ಸದಸ್ಯರು ಇವತ್ತು ಇರಲೇ ಇಲ್ಲ ಸದನದಲ್ಲಿ. ಯಾಕೆಂದರೆ ಭಾಳಷ್ಟು ಜನ ಇವತ್ತು ರಾಹುಲ್ ಗಾಂಧಿಯವರು ಬರ್ತಾ ಇದ್ದಾರೆ ಬೆಂಗಳೂರಿಗೆ, 1:45 ಬಂದು ಇಳಿಯುತ್ತಾರೆ. ಆ ಕಾರಣಕ್ಕೆ ಪ್ರಾಯಶಃ ಕಾಂಗ್ರೆಸ್ನ ಬಹುತೇಕ ಶಾಸಕರು ಅದರಲ್ಲಿ ಬ್ಯುಸಿಯಾಗಿರಬೇಕು. ಅವರು ಆಸ್ಕರ್ ಫರ್ನಾಂಡಿಸ್ ಅವರ ಅಂತಿಮ ಸಂಸ್ಕಾರ ಏನಿದೆಯಲ್ಲ ಅದು ಭಾಗವಹಿಸುವುದಕ್ಕಾಗಿ ರಾಹುಲ್ ಗಾಂಧಿ ಆಗಮಿಸಿದ್ದಾರೆ. ಆದ್ದರಿಂದ ಕಾಂಗ್ರೆಸ್ನ ಲಕ್ಷ್ಯ ಎಲ್ಲ ಆ ಕಡೆ ಇತ್ತು. ಈ ಒಂದು ಸಂದರ್ಭವನ್ನು ಬಳಸಿಕೊಂಡವರು ಕುಮಾರಸ್ವಾಮಿ. ಯಾಕೆಂದರೆ ಅವರು ಆಡಳಿತ ಪಕ್ಷದ ಮೇಲೆ ದಾಳಿ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ಸನ್ನು, ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡಿದ್ರು. ಉತ್ತರ ಕೊಡೋದು ಸಿದ್ದರಾಮಯ್ಯ ಸದನದಲ್ಲಿ ಇರಲಿಲ್ಲ. ಸರಿ ತಾನೇ ಉತ್ತರ ಕೊಡೋರು ಯಾರು? ಅದು ಯಾರೂ ಹೇಳೂ ಇಲ್ಲಪ್ಪ, ಅವರು ಸದನದಲ್ಲಿ ಇಲ್ಲ ಅಂತ. ಸೊ ಅವರು ಈ ಒಂದು ರೀತಿಯ ಜಾಣ ನಡೆಯನ್ನು ಕುಮಾರಸ್ವಾಮಿ ಪ್ರದರ್ಶಿಸಿದರು ಅಂತ. ತಾವು ಸರ್ಕಾರದ ಪರವಾಗಿ ಮಾತನಾಡ್ತಾನೆ, ತಾವು ಸರ್ಕಾರದ ಪರವಾಗೇನಿಲ್ಲ ಅಂತ ತೋರಿಸ್ಕೊಳ್ಳುವ ಯತ್ನ ಮಾಡಿದ್ರು. ಅದು ಜಾಣತನದ ಒಂದು ವರ್ತನೆ ಆಗಿತ್ತು ಅಂತ. ಅವರು ಸ್ಟಾರ್ಟ್ ಮಾಡಿದ್ದು ಹಾಗೆ ಇತ್ತು ಈ ಚರ್ಚೆಯಲ್ಲಿ. ಅವ್ರು ಹೇಳಿದ್ರು ಬೆಲೆ ಏರಿಕೆ ಬಗ್ಗೆ ಏನು ನಿನ್ನೆ ಸಿದ್ದರಾಮಯ್ಯನವರು ಚರ್ಚೆ ಪ್ರಾರಂಭಿಸಿದರು, ಇದು ಮುಂದುವರಿಸಿದವರು. ಅವ್ರು ಹೇಳಿದ್ದೇನು ಗೊತ್ತಾ, ಬೆಲೆ ಏರಿಕೆ ನಿರಂತರ ಪ್ರಕ್ರಿಯೆ ಅಂತ ಹೇಳ್ತಾ ಆಡಳಿತ ಪಕ್ಷಕ್ಕೆ ಆ್ಯಂಟಿಸಿಪೇಟರಿ ಬೇಲ್ ಕೊಡ್ತಾ ಹೋದರು. ಇವತ್ತು ಬೆಲೆ ಏರಿಕೆ ಏನಾಗಿದೆ ಅದನ್ನು ನೀವು ಡಿಫೆಂಡ್ ಮಾಡೋಕ್ಕೆ ಯಾವಾಗಲೂ ಆಗ್ತಾಯಿತ್ತು ಕಣ್ರಿ ಅನ್ನುವ ರೀತಿ ಹೇಳಿದ್ರು. ಅವರು ಮತ್ತೆ ಹೇಳಿದ್ರು ಕೆಲವೊಮ್ಮೆ ಬೆಲೆ ಏರಿಕೆ ಅನಿವಾರ್ಯ ಆಗುತ್ತೆ, ಇದು ಕೂಡ ಸರ್ಕಾರದ ಡಿಫೆಂಡ್ ಮಾಡ್ಕೊಳ್ಳೋ ಕ್ರಮ. ಹಾಗೆಯೇ ಅದು ಮಾಡ್ಕೊಂಡು ಇದಕ್ಕಿದ್ದಾಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ಸಂದರ್ಭ ಪ್ರಕೃತಿ ವಿಕೋಪದ ಬಗ್ಗೆ ಮಾತನಾಡಿದ್ರು. ಮಾತನಾಡ್ಬಿಟ್ಟು ಜನರಲೈಸ್ ಆಗಿ ಅವರು ಈ ಗಾಡಿ ಎಳೆಯುವ ಎತ್ತಿನ ಉದಾಹರಣೆಯನ್ನು ಕೊಟ್ಟರು, ಜನಸಾಮಾನ್ಯರು ಯಾಕೆ ಸಫರ್ ಆಗ್ತಾರೆ ಅಂತ. ನೋಡಿ, ಇಲ್ಲಿ ಬೆಲೆ ಏರಿಕೆಗೆ ಟಾರ್ಗೆಟ್ ಮಾಡಬೇಕಾದ್ದು ಯಾರನ್ನು?
ನ್ಯಾಚುರಲಿ ಕೇಂದ್ರ ಸರ್ಕಾರ ಅಲ್ವಾ? ಬಟ್ ಕುಮಾರಣ್ಣ is so ಅಂದರೆ ಹೇಗೆ ಇಂಟೆಲಿಜೆಂಟಾಗಿ ಬ್ಯಾಟ್ ಮಾಡಿದ್ರು ಅಂದರೆ, ಅವರು ಸಾಮಾನ್ಯ ಜನರ ಪರವಾಗಿರಬೇಕು ಅಂತ ಹೇಳ್ತಾ ಎತ್ತಿನ ಬಂಡಿ ಒಂದು ಕತೆ ಹೇಳ್ತಾ, ಎತ್ತು ಗಾಡಿ ಎಳ್ಕೊಂಡು ಹೋಗ್ಬೇಕಾದ್ರೆ ಗಾಲಿ ಕೆಳಗಡೆ ಹೋಗಿದ್ರು ಹೊಡೆಯೋದು ಎತ್ತಿಗೇನೆ, ಹೀಗೆದ್ರು ಹೊಡೆಯೋ ಎತ್ತಿಗೇನೆ, ಸಾಮಾನ್ಯ ಜನರು ಈ ಬಡ ಎತ್ತಿನಂತಾಗಿದ್ದಾರೆ, ಈ ರೀತಿ ಉಪಮೆಯನ್ನು ಕೊಡ್ತಾ ಅದರ ಜೊತೆಗೆ ಕೊರೋನಾ ಬಂದ ಮೇಲೆ ಯಾರ್ಯಾರು ತೊಂದರೆ ಅನುಭವಿಸಿದ್ದಾರೆ ಅನ್ನೋದೇನಿದೆ, ಪತ್ರಿಕೆಗಳೇನಿವೆ, ಆ ಪತ್ರಿಕೆ ವರದಿಗಳನ್ನೆಲ್ಲ ತೆಗೆದುಕೊಂಡು ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಇದೆಲ್ಲ ಕೂಡ ಅವರ ಉದ್ದೇಶ ಬಹಳ ಸ್ಪಷ್ಟವಾಗಿತ್ತು. ಅದಾದ ಮೇಲೆ ಅವರು ಪೆಟ್ರೋಲಿಯಂ ಬೆಲೆ ಏರಿಕೆ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ನಿನ್ನೆ ಇದನ್ನು ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯ ಪ್ರಸ್ತಾಪ ಮಾಡಿದರು. ಈ ಬೆಲೆ ಏರಿಕೆಗೆ ಸಂಬಂಧಪಟ್ಟ ಹಾಗೆ ಪೆಟ್ರೋಲಿಯಂ ಬೆಲೆ ಏರಿಕೆ ಯಾವ್ಯಾವ ಕಾಲದಲ್ಲಿ ಎಷ್ಟಾಯಿತು ಅನ್ನುವ ಅಂಕಿಅಂಶಗಳನ್ನು ಅವರು ಕೊಟ್ಟಿದ್ದರು. ಸೊ ಇವರು ಇದನ್ನು ಪ್ರಾರಂಭ, ಪೆಟ್ರೋಲಿಯಂ ಬೆಲೆ ಏರಿಕೆ ಏನಿದೆ ಅದು ಎಲ್ಲ ಉಳಿದ ವಸ್ತುಗಳ ಬೆಲೆ ಏರಿಕೆಗೆ ಕಾರಣ ಅಂತ ಸನ್ಮಾನ್ಯ ಕುಮಾರಣ್ಣ ಒಪ್ಪಿಕೊಂಡರೂ ಕೂಡ ಅದಕ್ಕೆ ಬೇರೆ ಒಂದು ಟಚ್ ಕೊಡೋದಕ್ಕೆ ಟ್ರೈ ಮಾಡಿದ್ರು. ಅವರು ಕೇಂದ್ರ ಸರ್ಕಾರದ ಉಜ್ವಲ್ ಯೋಜನೆ ಪ್ರಸ್ತಾಪ ಮಾಡಿದ್ರು. ನೋಡಿ, ಅವರ ಉದ್ದೇಶ ಬಹಳ ಸ್ಪಷ್ಟವಾಗಿತ್ತು, ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯ ಅವರ ಮೇಲೆ ದಾಳಿ ಮಾಡೋದು ಅಂತ. ಸೊ ಅದಕ್ಕೆ ಅವರು ಮಾಡಿದ ರೀತಿ ನಾನು ಹೇಳ್ತಾ ಇರೋದು, ಕುಮಾರಣ್ಣವರು ತಕ್ಷಣ ಏನು ಮಾಡಿದ್ರು, ಉಜ್ವಲ ಯೋಜನೆಯನ್ನು ಪ್ರಾರಂಭ ಮಾಡಿದ್ರು. ಉಜ್ವಲ ಯೋಜನೆ ಹೇಗಿತ್ತು, ಈ ಅಡುಗೆ ಅನಿಲವನ್ನು ಈ ಸಂಪರ್ಕ ಕೇಂದ್ರ ಏನು ಮಾಡ್ತು ಅಂತ ಹೇಳ್ತಾ, ಇದಕ್ಕೆ ಪರ್ಯಾಯವಾಗಿ ಒಂದು ಅನಿಲ ಭಾಗ್ಯ ಯೋಜನೆಯನ್ನು ಇಂದಿನ ಪ್ರತಿಪಕ್ಷದ ನಾಯಕರು ಮುಖ್ಯಮಂತ್ರಿ ಆದಾಗ ಜಾರಿಗೆ ತಂದರು ಅಂತ ಅಂದರು. ಅಂದರೆ ಸಿದ್ದರಾಮಯ್ಯನ ಹೆಸರೇ ಹೇಳಿಲ್ಲ ಅವರು. ಇಂದಿನ ಪ್ರತಿಪಕ್ಷದ ನಾಯಕರು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ ತಂದಿದ್ದು ಅನಿಲ ಭಾಗ್ಯ ಯೋಜನೆ. ಸೊ ಈ ಯೋಜನೆಯನ್ನು ತಂದರು. ಸುಮಾರು 1 ಲಕ್ಷ ಗ್ಯಾಸ್ ಸ್ಟೋವ್ಗಳನ್ನು ಖರೀದಿ ಮಾಡಿದರು ಇವರು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಅಂತ. ಅದಾದ ಮೇಲೆ ತಾವು ಮುಖ್ಯಮಂತ್ರಿ ಆದಮೇಲೆ ಆದಾಗ, ತಾವು ಅಂತಂದರೆ ಕುಮಾರಣ್ಣವರು ಮುಖ್ಯಮಂತ್ರಿ ಆದಾಗ ಈ ಯೋಜನೆಯನ್ನು ಅವರು ರಿವ್ಯೂ ಮಾಡಿದ್ರಂತೆ. ಆವಾಗ 1 ಲಕ್ಷ ಏನು ಸ್ಟೋವ್ಗಳೇನಿವೆ ಆ ಸ್ಟೋವ್ಗಳನ್ನೆಲ್ಲ ಖರೀದಿ ಮಾಡಿ ಇಡಲಾಗಿತ್ತಂತೆ. ಅದಕ್ಕೆ ಬೇಕಾದಂಥ ಅನಿಲ ಸಿಕ್ಕಿರಲಿಲ್ಲಂತೆ. ಸೊ ಇವರು ಕೇಂದ್ರ ಸರ್ಕಾರದಲ್ಲಿ ಮಾತನಾಡಿದ್ರಂತೆ. ಸೊ ಮಾತನಾಡಿದ್ರೆ ಅವರು ಅನಿಲ ಈಗ ಸಿಗಲ್ಲ, ಗ್ಯಾಸ್ ಕನೆಕ್ಷನ್ನು ಅಂದ್ರಂತೆ. ಸ್ಟೋವ್ ತಗೊಂಡು ಹೇಗೆ ಯೋಜನೆಗಳು ನಾಶ ಆಗುತ್ತವೆ, ಹಿಂಗಾಗ್ತವೆ, ಆದ್ದರಿಂದ ಯೋಜನೆಗಳನ್ನು ಮುಂದೂಡಿ ಅಂತ ಅಂದರು. ಸಿದ್ದರಾಮಯ್ಯ ಈ ಮಾತು, ಅಲ್ಲ ಸಾರಿ, ಕುಮಾರಣ್ಣ ಈ ಮಾತನ್ನು ಆಡುವಾಗ ಸಚಿವ ಉಮೇಶ್ ಕತ್ತಿ ಇರಲಿಲ್ಲ. ಅವರು ಉಮೇಶ್ ಕತ್ತಿಯನ್ನು ಉದ್ದೇಶಿಸಿ ಏನಾಗಿದೆ ಈಗ ಸ್ಟೋವ್ ಕತೆ ಅಂದರು ಸನ್ಮಾನ್ಯ ಕುಮಾರಣ್ಣವರು. ಅಷ್ಟರಲ್ಲಿ ಸದನಕ್ಕೆ ಬಂದಂಥ ಉಮೇಶ್ ಕತ್ತಿ ಹೇಳಿದರು, ಇಲ್ಲ 85,000 ನಾವು ಸ್ಟೋವ್ಗಳನ್ನು ಈಗಾಗಲೇ ವಿತರಿಸಲಾಗಿದೆ ಅನ್ನೋ ಮಾತನ್ನು ಸಚಿವ ಉಮೇಶ್ ಕತ್ತಿ ಹೇಳಿದಾಗ ಅದು ಗ್ಯಾಸ್ ಸಿಗ್ತಾ ಅಂತ ವ್ಯಂಗ್ಯವಾಗಿ ಪ್ರಶ್ನಿಸಿದರು ಕುಮಾರಣ್ಣ. ಆದರೆ ಅದಕ್ಕೆ ಸಚಿವರು ಉತ್ತರ ಕೊಟ್ಟಿಲ್ಲ. ಸೊ ಇದೇ ರೀತಿ ಅವರ ಒಂದು ವಾಗ್ಜರಿ ಕುಮಾರಣ್ಣವ್ರದ್ದು ನಾವು ನಡೀತಾ ಇತ್ತು. ಸೊ ಅದಾದ ಮೇಲೆ ಅವರು ಮತ್ತೆ ಕೇಂದ್ರ ಸರ್ಕಾರದಲ್ಲ ಮಾತನಾಡ್ತಾ ಅವರು ಇಡೀ ತಮ್ಮ ಭಾಷಣದಲ್ಲಿ ಮೂರು ಭಾಗಗಳನ್ನ ಮಾಡಿಕೊಂಡಿದ್ದರು. ಒಂದು, ತಾವು ಜನಪರವಾಗಿದ್ದೇನೆ ಅಂತ ಮಾತನಾಡೋದು ಒಂದನೇ ಭಾಗ. ಎರಡನೇದಾಗಿ ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡೋದು ಎರಡನೇ ಭಾಗ. ಮೂರನೇದು, ಕೇಂದ್ರ ಸರ್ಕಾರವನ್ನು, UPA ಸರ್ಕಾರವನ್ನು ಟಾರ್ಗೆಟ್ ಮಾಡ್ತಾ ದೇವೇಗೌಡರ ಸಾಧನೆಯನ್ನು ಎತ್ತಿ ಹಿಡಿಯೋದು ಮೂರನೇ ಭಾಗ. ಹೀಗೆ ತಮ್ಮ ಭಾಷಣದಲ್ಲಿ ಕುಮಾರಸ್ವಾಮಿಯವರು ಮೂರು ಭಾಗವನ್ನು ಮಾಡ್ತಾ ಮಾಡ್ತಾ ಹೋದರು. ಮಧ್ಯೆ ಮಧ್ಯೆ ಹಿಂದಿನ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಯಡಿಯೂರಪ್ಪನವರ ಶ್ಲಾಘನೆಯನ್ನು ಮಾಡಿದ್ದು, ಅಥವಾ ಹೇಗೆ ಮಾಡಿದ್ರು, ಪ್ರವಾಹ ಪರಿಹಾರ ನಿಧಿಗೆ ಅವರು ಏನೇನು ಮಾಡಿದ್ರು ಇಂಥ ಮಾತನ್ನಾಡ್ತಾ ಹೋಗಿದ್ದು. ಹಾಗೇನೆ ಪ್ರವಾಹ ಬಂದಂಥ ಸಂದರ್ಭದಲ್ಲಿ ಯಡಿಯೂರಪ್ಪ ಹೋಗಿ ಚೆಕ್ಕನ್ನು ಎಲ್ಲೋ ಅಥಣಿ ತಾಲೂಕಿನಲ್ಲಿ ಅಂತ ಕಾಣುತ್ತೆ ವಿತರಿಸಿ ಬಂದಿದ್ದರಂತೆ, ಅದನ್ನು ಯಾರೋ PDO ವಾಪಸ್ ಪಡೆದಿದ್ದರಂತೆ. ಇಂತಹ ಕಥೆಗಳನ್ನು ಅವರು ಹೇಳ್ತಾ ಬಂದಿದ್ದು. ಅದರ ಜೊತೆಗೆ ಮತ್ತವರು ಈ ಪೆಟ್ರೋಲಿಯಂ ವಿಚಾರಗಳ ವಿಷಯಕ್ಕೆ ಮತ್ತೆ ಬಂದುಬಿಟ್ಟು ಅವರು ಹೇಳಿದ್ದೇನು ಅಂದರೆ, UPA ಸರ್ಕಾರ ಇದ್ದಾಗ ನರಸಿಂಹರಾವ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಏನು ಪೇಮೆಂಟೇ ಕೊಟ್ಟಿರಲಿಲ್ಲ ಪೆಟ್ರೋಲಿಯಂ ಕಂಪ್ನಿಗಳಿಗೆ, ಅದಕ್ಕೆ ದೇವೇಗೌಡರು ಬಂದ ಮೇಲೆ ಕೊಟ್ಟರು ಅಂದರು. ರೈತರಿಗೆ ಸಂಬಂಧಪಟ್ಟಂತೆ ಅವ್ರು ಮಾಡಿದ್ದನ್ನು ಹೇಳಿದರು. ನಂತರ ಆಯಿಲ್ ಬಾಂಡ್ ವಿಚಾರ ಏನು ಕಾಂಟ್ರವರ್ಸಿ ಆಗಿದೆ, ಏನು ಆಯಿಲ್ ಬಾಂಡ್ ವಿಚಾರವನ್ನು ಅದು ಜಾರಿಗೆ ಬಂದಿದ್ದು 2002ರಲ್ಲಿ ಅನ್ನೋದನ್ನು ಕುಮಾರಸ್ವಾಮಿ ಒಪ್ಪಿಕೊಂಡರು. ಆಗ ಏನು ವಾಜಪೇಯಿ ಅವರು ಪ್ರಧಾನಿ ಆದಂಥ ಸಂದರ್ಭದಲ್ಲಿ ಅಂತ. ಆದರೆ ಅದಾದ ಮೇಲೆ ಮಾತನಾಡ್ತಾ ಇಂಡೈರೆಕ್ಟ್ಲಿ ನರೇಂದ್ರ ಮೋದಿಯನ್ನು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಕುಮಾರಣ್ಣ ಪ್ರಾರಂಭ ಮಾಡಿದ್ರು. ಸೊ ತಮ್ಮ ಭಾಷಣದಲ್ಲಿ ಹೇಗೆ ಈ ಆಯಿಲ್ ಬ್ಯಾಂಡಿಗೆ ಸಂಬಂಧಪಟ್ಟ ಹಾಗೆ ಮೋದಿ ಇದುವರೆಗೆ 80,000 ಕೋಟಿ ರೂಪಾಯಿಯಷ್ಟ 2014ರಿಂದ ಈಚೆಗೆ ನೀಡಿದ್ದಾರೆ ಅನ್ನೋ ಮಾತನ್ನು ಆಡಿದ್ರು. ಮತ್ತೆ ದೇವೇಗೌಡರನ್ನ ಅವರು ಡಿಫೆಂಡ್ ಮಾಡೋಕೆ ಮಧ್ಯೆ ಮಧ್ಯೆ. ಸೊ ರೈತರಿಗೆ ಪರವಾಗಿದ್ದೀವಿ ಅಂತ ಈ ಸರ್ಕಾರ ಹೇಳಿದರೂ ಕೂಡ ರೈತರಿಗೆ ಸಬ್ಸಿಡಿಯನ್ನು ನೀಡಿಲ್ಲ ಅಂತ ಹೇಳ್ತಾ, ಅದ್ರ ಜೊತೆಗೆ ಮತ್ತೆ ಇನ್ನೊಂದು ಮಾತನ್ನು ಈ ಹಸಿವಿನ ಪ್ರಶ್ನೆ ಏನು ಸಿದ್ದರಾಮಯ್ಯ ಕ್ಲೇಮ್ ಮಾಡ್ಕೋತಿದ್ದಾರೆ ಹಸಿವಿನ ಬಗ್ಗೆ ಕೊಟ್ಟಿದ್ದಾರೆ, ಅದನ್ನು ಮತ್ತೆ 5 kg ಮತ್ತು 7 kg ಸಮಸ್ಯೆಗಳನ್ನು ಮುಂದಿಟ್ಟು 5 kg ಮಾತ್ರ ದುಡ್ಡು ತೆಗೆದಿಟ್ಟು 7 kg ಅಂತ ಅನೌನ್ಸ್ ಮಾಡಿದ್ರು ಅಂತ ಮತ್ತೆ ಸಿದ್ದರಾಮಯ್ಯನವ್ರನ್ನ ಅಟ್ಯಾಕ್ ಮಾಡಿದ್ರು. ನಂತರ ತಮ್ಮ ಸರ್ಕಾರ ಬಂದ ಪೇಮೆಂಟ್ ಮಾಡಿದ್ವಿ ಅಂದರು. ಸೊ ಯೂಸ್ವಲಿ ಅದು ಯಾವುದೇ ಸರ್ಕಾರ ಇರಲಿ, ಅದು ಕುಮಾರಣ್ಣವ್ರಿಗೆ ಗೊತ್ತು, government is a continuous process ಅಂತ. ಒಂದು ಸರ್ಕಾರ ಆಶ್ವಾಸನೆ ಕೊಟ್ಟಿದ್ದರೆ, ಸ್ವಲ್ಪ ದುಡ್ಡು ಕೊಟ್ಟಿದ್ದರೆ ಮುಂದಿನ ಸರ್ಕಾರ ಬಂದಾಗ ಕೊಡಲೇಬೇಕು, ಅದು ಹೆಗ್ಗಳಿಕೆ ಅಂತ ಅಲ್ವೇ ಅಲ್ಲ. ಆದರೆ ಇವರು ಅದನ್ನು ಹೆಗ್ಗಳಿಕೆ ಅನ್ನುವ ಹಾಗೆ ಕೇಂದ್ರದಲ್ಲಿ ದೇವೇಗೌಡರ ಸರ್ಕಾರ ಮತ್ತು ರಾಜ್ಯದಲ್ಲಿ ಕುಮಾರಣ್ಣವ್ರ ಸರ್ಕಾರ, ಯಾವುದಾದ್ರು ಹಳೆ ಪೇಮೆಂಟ್ಗಳನ್ನು ನಾವು ಮಾಡಿದ್ವಿ, ನಮ್ಗೆ ಆದ್ದರಿಂದ ಅಷ್ಟು ಕಷ್ಟ ಆಯಿತು. ಪರ್ಸ್ನಲ್ ಅಲ್ಲ, ಕುಮಾರಣ್ಣವ್ರಿಗೆ ಗೊತ್ತಿರಬೇಕು ಇದು. ಸರ್ಕಾರ ಅಂದರೆ ಕಂಟಿನ್ಯೂಸ್ ಪ್ರೊಸೆಸ್. ಕುಮಾರಣ್ಣವ್ರ ಆಶ್ವಾಸನೆ ಬಂದಿದ್ದನ್ನು ಅವ್ರು ಮುಂದೆ ಬಂದವರು ಈಡೇರಿಸ್ಬೇಕು.
ಸರ್ಕಾರ ಅನ್ನೋದೊಂದು ಪ್ರತ್ಯೇಕವಾದ ಅಸ್ತಿತ್ವ ಇಲ್ಲ ಅದಕ್ಕೆ. ಇವರು ಮುಖ್ಯಮಂತ್ರಿ ಆಗಲಿ, ಇವರ ತಂದೆಯವರು ಮುಖ್ಯಮಂತ್ರಿ ಆಗಲಿ, ಇನ್ನೊಬ್ಬರು ಪ್ರಧಾನಿ ಆಗಲಿ, ಅವರವ್ರ ಕಾಲಘಟ್ಟದಲ್ಲಿ ಒಂದು ಆಶ್ವಾಸನೆಯನ್ನು ಕೊಟ್ಟಿರ್ತಾರೆ. ಕೆಲವು ಈಡೇರುತ್ತೆ, ಕೆಲವು ಈಡೇರಲ್ಲ, ಕೆಲವು ಬಜೆಟ್ರಿ ಎಲೊಕೇಶನ್ ಇರುತ್ತೆ, ಕೆಲವ್ರಿಗೆ ಬಜೆಟ್ರಿ ಎಲೊಕೇಶನ್ ಇರಲ್ಲ. ಮುಂದೆ ಬಂದಾಗ ಅದು ನನ್ನ ಹೆಚ್ಚುಗಾರಿಕೆ ಅಂತ ನವೀನ ಕೈಯಿಂದ ಕೊಟ್ಟಿದ್ದ ಇವರು. ಇವರು ಈಗ ಆಯಿಲ್ ಬಾಂಡಿಗೆ ಸಂಬಂಧಪಟ್ಟಾಗೆ ಇರ್ಬೋದು, ಇನ್ನು ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಇರಲಿ, ನೀವು ಮುಂದಿನ ಸರ್ಕಾರ ಕೊಡ್ತು, ಮುಂದಿನ ಸರ್ಕಾರ ಕೊಡಬೇಕ್ರಿ. ಇದು ಅರ್ಥ ಆಗಿ ಕುಮಾರಣ್ಣವ್ರು ಹೀಗೆ ಮಾತಾಡ್ತಾರೋ ಅಥವಾ ಅವರು ಒಂಥರ ಫ್ರೀ ಕನ್ಸೀವ್ಡ್ ಮೈಂಡಿಂದ ಮಾತನಾಡ್ತಾರೋ ಅಂತ. ಯಾಕಂದರೆ ಅವ್ರ ಉದ್ದೇಶ ಭಾಳ ಸ್ಪಷ್ಟವಾಗಿತ್ತು. ಇವರದು ಭಾಳ ಅವರ ಟಾರ್ಗೆಟ್ ಕಾಂಗ್ರೆಸ್ಸೇ ಆಗಿತ್ತೇ ಹೊರತು ಈಗ ಅಧಿಕಾರ ನಡೆಸುವ ಮೋದಿ ಅವರಾಗಲಿ, ರಾಜ್ಯದಲ್ಲಿ ಅಧಿಕಾರ ನಡೆಸುವ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಆಗಿರಲೇ ಇಲ್ಲ. ಆ ಕಾರಣಕ್ಕಾಗಿ ಅವರು ಮಾತನಾಡುವ ಸಂದರ್ಭದಲ್ಲಿ ಒಮ್ಮೆ ಅಶೋಕ್ ಎದ್ದು ನಿಂತರು. ನೋಡಿ, ಈ ಸತ್ಯಗಳೇ ಗೊತ್ತಿರಲ್ಲ ಈ ಅಕ್ಕಿಗೆ ಸಂಬಂಧಪಟ್ಟ ಹಾಗೆ. ಎದ್ದು ನಿಂತ್ಕೊಂಡು ನೋಡಿ ಈ ಸಂಬಂಧಗಳು ಹೇಗಿರ್ತವೆ ಅಂತ ಕುಮಾರಣ್ಣವರು ಮಾತನಾಡ್ತಾ ಹೇಳ್ತಾರೆ, ಸಿದ್ದರಾಮಯ್ಯನವರು 5 kg ಅಕ್ಕಿಗೆ ಮಾತ್ರ ದುಡ್ಡನ್ನು ತೆಗೆದಿರಿಸಿ ಬಜೆಟ್ರಿ ಅಲೋಕೇಶನ್ ಕೊಟ್ಟು 7 kg ಅಕ್ಕಿ ಕೊಡುವಂತೆ ಅನೌನ್ಸ್ ಮಾಡಿಬಿಟ್ರು. ಅದರಿಂದ ನನಗೆ ಬಂದ ಮೇಲೆ ತೊಂದರೆ ಆಯಿತು, ನಾನು ದುಡ್ಡೇ ಇರಲಿಲ್ಲ, ನಾನು ಮಾಡಿದ ತಕ್ಷಣ ಅಶೋಕ್ ಅವರು ಎದ್ದು ನಿಂತು ಹೇಳ್ತಾರೆ, ಈ ಸತ್ಯ ಎಲ್ಲ ಹೊರಗೆ ಬರಬೇಕು, ಯಾರಿಗೂ ಗೊತ್ತಿರಲಿಲ್ಲ, ನಾವೆಲ್ಲ 7 kg ಅಕ್ಕಿಗೆ ದುಡ್ಡು ತೆರಗಿಸಿದ್ರು ಅಂತ ಅಂದ್ಕೊಂಡಿದ್ವಿ ಅಂತಾರೆ. ಆಗ JDS ಶಾಸಕರೆಲ್ಲ ನೆಲ ಟೇಬಲ್ ಬಡಿದು ನಗ್ತಾರೆ. ಸೊ ಉದ್ದೇಶ ಭಾಳ ಸ್ಪಷ್ಟವಾದ್ದು. ಸೊ ಇಡೀ ಇದನ್ನು ಗಮನಿಸಿದರೆ ಇವತ್ತಿನ ಕಲಾಪಗಳಲ್ಲಿ ನಾನು ಹೇಳಿದಾಗೆ ಇವತ್ತಿನ ಕಲಾಪದ ಮುಖ್ಯ ಅಂಶ ಅಂತಂದರೆ, ಕೇಂದ್ರ ವ್ಯಕ್ತಿ ಅಂತಂದರೆ ಅದು HD Kumaraswamy. ಅವರು ತಮ್ಮ ಒಂದು ಕ್ಯಾಲ್ಕುಲೇಟಿವ್ ಮೈಂಡ್ನಿಂದ ಬಂದಿದ್ದರು ಸದನಕ್ಕೆ. ಅವರ ಎಜೆಂಡಾ ಭಾಳ ಸ್ಪಷ್ಟವಾಗಿತ್ತು. BJP ಸರ್ಕಾರವನ್ನು ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಡಿಫೆಂಡ್ ಮಾಡಬೇಕು ಮತ್ತು ತಮ್ಮ ಒಂಥರ ಆಜನ್ಮ ವೈರಿ ಹಾಗೆ ನೋಡುವಂಥ ಸಿದ್ದರಾಮಯ್ಯನವ್ರನ್ನ ಮತ್ತು ಕಾಂಗ್ರೆಸ್ ಸರ್ಕಾರವನ್ನು ಆದಷ್ಟು ಕಾಲೆಳಿಬೇಕು ಅನ್ನೋ ಎಜೆಂಡಾದಿಂದ ಬಂದಿದ್ದರು. ಆ ಎಜೆಂಡಾವನ್ನು ಇವತ್ತು ಪೂರೈಸಿದರು ಅಂತ. ಇದು ಮುಂದಿನ ರಾಜಕೀಯಕ್ಕೆ ದಿಕ್ಸೂಚಿ ಆಗತ್ತಾ ಅಥವಾ ಈ ಮನಸ್ಥಿತಿಯನ್ನು ಮುಂದಿನ ದಿನಗಳಲ್ಲಿ ಬದಲಿಸ್ಕೊಂಡು ಮತ್ತೆ ಈ ಕಡೆ ಬರ್ತಾರೆ ಹೇಳೋದಕ್ಕಾಗಲ್ಲ. ಈ ಹಾಲುಂಡಿ ರಾಜಕಾರಣ ಅಂತಾರೆ ನಮ್ಮಲ್ಲಿ, ಜೋಕರ್ ರಾಜಕಾರಣ ಅಂತಾರೆ. ಒಂದು ಕೊಟ್ಟರೆ ಇಲ್ಲಿ, ಎರಡು ಕೊಟ್ಟರೆ ಅಲ್ಲಿ, ಈ ರೀತಿಯ ರಾಜಕಾರಣ ನಡೀತಿದೆ ಅಂತ ನನಗೆ ಅನಿಸುತ್ತೆ. ಎನಿವೇ, ಇದಾಗಿತ್ತು ಇವತ್ತಿನ ಸದನ ಸಮೀಕ್ಷೆ. ಮತ್ತೆ ನಾನು ನಾಳೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.